ನಮಸ್ಕಾರ, Jai varahi ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾವು ಮಾಡುವ ಮುಖ್ಯವಾದ ವಿಷಯ ಇವತ್ತು ಬುಧವಾರ. ಇವತ್ತು ನಾನು ಹೇಳುವ ಈ ವಿಷಯ ಮನೆ ದೇವರಿಗೆ ಸಂಬಂಧಿಸಿರೋದು. ಬುಧವಾರ ಯಾಕೆ ಈ ವಿಷಯ ತಿಳಿಸ್ತಾ ಇದ್ದೀನಿ ಅಂದರೆ, ಬುಧವಾರ ನೀವು ನಿಮ್ಮ ಕುಲದೇವರನ್ನು ನೆನೆದು ಹೀಗೆ ಮಾಡೋದ್ರಿಂದ ಒಂದು ಒಳ್ಳೆಯ ಮ್ಯಾಜಿಕ್ ರೀತಿಯಲ್ಲಿ ನಿಮ್ಮ ಕಷ್ಟಗಳು ಮಾಯ ಆಗುತ್ತೆ ಅಂತಲೇ ಹೇಳ್ತೀನಿ. ಹಾಗಾದರೆ ನಾವು ಏನು ಮಾಡಬೇಕು ಅಂದರೆ, ನಿಮ್ಮ ಮನೆ ದೇವರು ಅಥವಾ ಕುಲದೇವರು ಯಾರು ಅಂತ ನಿಮಗೆ ಗೊತ್ತಿರೋದಾದರೆ, ಗೊತ್ತಿದ್ದರೂ ಸರಿ ಮಾಡಬಹುದು, ಗೊತ್ತಿಲ್ಲ ಅಂದರೂ ಸರಿ ನಿಮ್ಮ ಇಷ್ಟ ದೇವರನ್ನು ನೆನೆದು ಸಹ ಮಾಡಬಹುದು. ಮೊದಲಿಗೆ ಯಾತಕ್ಕೆ ಈ ಪರಿಹಾರವನ್ನು ಮಾಡ್ತೀವಿ ಅಂತ ಅನ್ನೋದಾದರೆ, ತುಂಬ ಮನೆಗಳಲ್ಲಿ ತುಂಬಾ ಸಮಸ್ಯೆ ಇರುತ್ತೆ. ಒಂದು ಸಮಸ್ಯೆ ಆದರೆ ಒಂದು ಸಮಸ್ಯೆ ಕಾಡ್ತಾನೆ ಇರುತ್ತೆ. ಈಗ ಒಂದು ಸಮಸ್ಯೆ ಆಯ್ತಪ್ಪ, ಇನ್ನಾದರೂ ನಾವು ನೆಮ್ಮದಿಯಾಗಿ ಬದುಕಿ ಬಾಳ್ಬೋದು, ನೆಮ್ಮದಿಯಾಗಿ ಇರ್ಬೋದು ಅನ್ನೋಷ್ಟರಲ್ಲಿ ಮತ್ತೊಂದು ಸಮಸ್ಯೆ ರೆಡಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಹೀಗೆ ಸಮಸ್ಯೆಗಳ ಮೇಲೆ ಸಮಸ್ಯೆಯನ್ನು ಎದುರಿಸಿ ಎದುರಿಸಿ ಏನಪ್ಪ ಇದು ಜೀವನ, ಸಮಸ್ಯೆಯಲ್ಲೇ ನಮ್ಮ ಜೀವನ ಆಗೋಗುತ್ತಲ್ಲ, ನಮಗೆ ಮಾತ್ರನೇ ಹೀಗ, ಇಲ್ಲ ಬೇರೆಯವ್ರಿಗೂ ಹೀಗೇನಾ, ದೇವ್ರು ನಮಗೆ ಮಾತ್ರ ಯಾಕೆ ಈ ರೀತಿ ಕಷ್ಟದ ಮೇಲೆ ಕಷ್ಟ ಕೊಡ್ತಾ ಇದ್ದಾನೆ, ನಮಗೆ ನೆಮ್ಮದಿ ಅನ್ನೋದೇ ಇಲ್ಲವಲ್ಲ ಅಂತ ತುಂಬ ಜನ ಹಿಂಸೆ ಪಡ್ತಾ ಇರ್ತಾರೆ, ಕಷ್ಟ ಪಡ್ತಾ ಇರ್ತಾರೆ, ನೋವನ್ನು ಪಡ್ತಾ ಇರ್ತಾರೆ. ಅಂಥವರಿಗಾಗಿ ಈ ಪರಿಹಾರ ಅಂತಲೇ ಹೇಳ್ತೀನಿ. ನಂಬಿಕೆಯಿಂದ ಮಾಡಿದ್ರೆ ಖಂಡಿತ ನಮ್ಮ ಕುಲದೇವರು ಅಂದರೆ ಮನೆ ದೇವರ ಅನುಗ್ರಹ ಖಂಡಿತ ಸಿಗುತ್ತೆ. ಮೊದಲಿಗೆ ಈ ಥರ ನಮಗೆ ಯಾಕೆ ಪ್ರಾಬ್ಲಮ್ಸ್ ಮೇಲೆ ಪ್ರಾಬ್ಲಮ್ಸ್ ಬರುತ್ತೆ ಅನ್ನೋದಾದರೆ, ನಮ್ಮ ಮನೆ ದೇವರ ಆಶೀರ್ವಾದ ಕಡಿಮೆ ಆಗಿರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನಾವು ಅವರ ಪೂಜೆಯನ್ನು ನಾವು ಮರ್ತಿರ್ಬೋದು, ಅಥವಾ ಅವರ ದೇವಸ್ಥಾನಕ್ಕೆ ಹೋಗಿ ನಾವು ನಮ್ಮ ಸೇವೆಯನ್ನು ಮಾಡೋದು ನಿಲ್ಲಿಸಿರ್ಬೋದು. ಸ್ವಲ್ಪ ಜನಗೆ ಮನೆ ದೇವ್ರು ಯಾರಂತಲೇ ಗೊತ್ತಿರಲ್ಲ. ಯಾಕಂದರೆ ಅವರ ಅತ್ತೆ ಮಾವನೋ ತಂದೆ ತಾಯಿನೋ ಯಾವಾಗಲೂ ಬಿಟ್ಬಿಟ್ಟಿರ್ತಾರೆ. ಅದರಿಂದ ಅವ್ರಿಗೆ ಮನೆ ದೇವರೇ ಸಹ ಗೊತ್ತಿರಲ್ಲ. ಈ ರೀತಿ ಇರುವಾಗ ಅವರು ಸಹ ಏನು ಮಾಡೋಕ್ಕಾಗುತ್ತೆ? ಈ ರೀತಿ ತುಂಬ ಜನ ಕಷ್ಟ ಬೀಳ್ತಾ ಇರ್ತಾರೆ. ಅದರಿಂದಾಗಿ ಒಂದು ರೀತಿ ಹೇಳಬೇಕಂದ್ರೆ ಮನೆ ದೇವರ ಕೋಪಕ್ಕೆ ನಾವು ತುತ್ತಾಗಿರ್ತೀವಿ ಅಂತಲೇ ಹೇಳ್ಬೋದು. ಇದಕ್ಕೆ ಒಂದು ಸಿಂಪಲ್ ಆದ ವಿಷಯದಲ್ಲಿ ಈ ರೀತಿ ನೀವು ಮಾಡೋದ್ರಿಂದ ಎಲ್ಲವೂ ಸರಿ ಹೋಗ್ತಾ ಹೋಗುತ್ತೆ. ಹಾಗಾದರೆ ಏನು ಮಾಡಬೇಕು ಅಂದರೆ, ಇದಕ್ಕೆ ಬೇಕಾಗಿರುವ ವಸ್ತುಗಳು ಏನು ಅನ್ನೋದಾದರೆ, ಒಂದು ಉಪ್ಪಿನ ಜಾಡಿಯನ್ನು ತಗೊಳ್ಳಿ, ಒಂದು ಚಿಕ್ಕದಾದರೂ ಪರವಾಗಿಲ್ಲ, ಉಪ್ಪನ್ನು ತಗೊಳ್ಳಿ, ಕಲ್ಲುಪ್ಪನ್ನು ತಗೊಳ್ಳಿ. ಮತ್ತು ಇದರ ಜೊತೆಗೆ ಬಜ್ಜೆ ಅಂತ ಬರುತ್ತಲ್ವ, ಚಿಕ್ಕ ಚಿಕ್ಕ ನಾವು ಮಕ್ಕಳಿಗೆ ಉಜ್ಜಿಬಿಟ್ಟು ಹಾಕ್ತಾರೆ. ಆವಾಗೆಲ್ಲ ನಮ್ಮ ತಾಯಂದಿರು ನಮ್ಮ ನಮ್ಮ ಮಕ್ಕಳಿಗೆ ಅದನ್ನು ಉಜ್ಜಿ ಹಾಕ್ತಾಯಿದ್ರು. ಆ ಬಜ್ಜೆ ಅಂತ ಒಂದು ಕಡ್ಡಿ ರೀತಿ ಬರುತ್ತೆ, ನಿಮಗೆ ನಾನು ಡಿಸ್ಪ್ಲೇನಲ್ಲಿ ಸಹ ತೋರಿಸ್ತೀನಿ ನೋಡಿ. ನಮಗೆ ಇಂಪಾರ್ಟೆಂಟಾಗಿ ಬೇಕಾಗಿರೋದು ಈ ಬಜ್ಜೆ ಮತ್ತು ಉಪ್ಪು. ಈ ಬಜ್ಜೆ ಯಾಕೆ ಯೂಸ್ ಮಾಡ್ತಾರೆ ಅಂದರೆ, ಈ ಬಜ್ಜೆಯಿಂದ ನಾವು ಏನನ್ನು ನೆನೆದು ನಾವು ಬೇಡಿ ಅದನ್ನು ಉಪಯೋಗಿಸ್ತೀವೋ ಅದನ್ನು ಸೆಳೆಯುವಂತಹ ಶಕ್ತಿ ಈ ಬಜ್ಜೆಗೆ ಇದೆ ಅಂತಲೇ ಹೇಳ್ಬೋದು.
ಹಾಗಾದರೆ ನಮಗೆ ಈ ಎರಡು ವಸ್ತುಗಳು ಇಂಪಾರ್ಟೆಂಟ್ ಆಗಬೇಕು ಮತ್ತು ಉಪ್ಪಿನ ಜಾಡಿ ಬೇಕು. ಅಂದರೆ ಪಿಂಗಾಣಿಯಲ್ಲಿ ಬರುತ್ತಲ್ವ, ಆ ರೀತಿ ಒಂದು ಬಾಕ್ಸ್ ರೀತಿಯಾಗಿ ಅಂದರೆ ಉಪ್ಪಿನ ಜಾಡಿ ನಮಗೆ ಬೇಕಾಗುತ್ತೆ. ನಿಮಗೆ ಆ ಪಿಂಗಾಣಿಯಲ್ಲಿ ಇಲ್ಲ ಅನ್ನೋದಾದರೆ ಗಾಜನ್ನು ಸಹ ನೀವು ಉಪಯೋಗಿಸ್ಬೋದು, ಮತ್ತು ಮಣ್ಣಿನ ಒಂದು ಡ ಬಾಕ್ಸ್ ಬಾಕ್ಸ್ ರೀತಿಯಲ್ಲಿ ಜಾಡಿಯನ್ನು ಸಹ ನೀವು ಉಪಯೋಗಿಸ್ಬೋದು. ಆದರೆ ಇದಕ್ಕೆ ಮುಚ್ಚಳ ಇರಬೇಕಾಗುತ್ತೆ. ಈ ರೀತಿಯಾಗಿ ನೀವು ಒಂದು ಬಾಕ್ಸನ್ನು ನೀವು ರೆಡಿ ಮಾಡ್ಕೊಳ್ಳಿ, ಅಂದರೆ ಒಂದು ಜಾಡಿಯನ್ನು ನೀವು ರೆಡಿ ಮಾಡ್ಕೊಳ್ಬೇಕು. ಈ ಪರಿಹಾರವನ್ನು ಬುಧವಾರದಲ್ಲೇ ಮಾಡಬೇಕಾಗಿರುತ್ತೆ. ನಾನು ಅದಕ್ಕೋಸ್ಕರ ಇವತ್ತು ಬುಧವಾರ ಅನ್ನೋದ್ರಿಂದ ಈ ಪರಿಹಾರವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬುಧವಾರದಲ್ಲಿ ಮಾಡಬೇಕು. ಬೆಳಗಿನ ಜಾವ ಅಂದರೆ ನೀವು ಎದ್ದ ತಕ್ಷಣ ನೀವು ಸ್ನಾನ ಗೀನ ಎಲ್ಲ ಮಾಡಿ ಮುಗಿಸು ಸಹ ಮಾಡ್ಬೋದು, ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಬೋದು, ಅಥವಾ ಸಂಜೆ ನೀವು ದೀಪವನ್ನು ಹಚ್ಚಿ ಆಗ ಸಹ ನೀವು ಮಾಡಬಹುದು. ಹೇಳಿದಾಗೆ ಬೆಳಿಗ್ಗೆ ಮಾಡಬೇಕು, ಇಲ್ಲ ಸಂಜೆ ಮಾಡಬೇಕು. ಸಂಜೆ ನೀವು ದೀಪ ಹಚ್ಚಿದ ನಂತರ ನಿಮ್ಮ ಯಾವುದಾದರೂ ಕೋರಿಕೆಯನ್ನು ಇಟ್ಟು ಮಾಡಬಹುದು. ನಾವು ಇವಾಗ ಇಡ್ತೀವಲ್ಲ, ಅದನ್ನು ಒಂದು ತಿಂಗಳವರೆಗೆ ಹಾಗೆ ಇಟ್ಟು ನಂತರ ಅದರಲ್ಲಿರುವ ವಸ್ತುವನ್ನು ತೆಗೆದು ಮತ್ತು ನೆಕ್ಸ್ಟ್ ಮಂತ್ ನಾವು ಚೇಂಜ್ ಮಾಡಿದಾಗ ಮತ್ತೆ ಹೊಸದಾಗಿ ನಾವು ಇವಾಗ ಏನು ಹಾಕಿ ಇಟ್ಟಿರ್ತೀವೋ ಅದನ್ನು ಮತ್ತೆ ಹಾಕಿ ನಿಮ್ಮ ಕೋರಿಕೆಯನ್ನು ಇಟ್ಟು ಮತ್ತೆ ಇಡಬೇಕಾಗುತ್ತೆ. ನೀವು ನೋಡಿ, ಈ ತಿಂಗಳು ಇಡ್ತಾ ಇದ್ದೀರಾ ಅನ್ನೋದಾದರೆ ನೀವು ಈ ತಿಂಗಳಲ್ಲಿ ಇಡೋವಾಗ, ದೇವರೇ ನನಗೆ ಬರುವ ತಿಂಗಳಲ್ಲಿ ಇದನ್ನು ನಾನು ಬದಲಿಸುವ ಅಷ್ಟರಲ್ಲಿ ನನ್ನ ಈ ಕೋರಿಕೆಯನ್ನು ನೀನು ನೆರವೇರಿಸಿಕೊಡು ಅಂತ ಬೇಡಿಕೊಂಡು ಇಟ್ಟು ಮಾಡಿ. ಇದಕ್ಕೆ ಒಂದು ಜಾಡಿ ತಗೊಳ್ಳಿ. ಈಗ ನಾನು ನಿಮಗೆ ಡಿಸ್ಪ್ಲೇನಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಆ ನಂಬರನ್ನು ಆ ಜಾಡಿ ಇರುತ್ತಲ್ಲ ಬಾಟ್ಲು, ಅದರ ಕೆಳಗಿನ ಅಂದರೆ ತಳ ಇರುತ್ತಲ್ಲ, ಅಂದರೆ ಹೊರಗಡೆಯಿಂದ ತಳ ಇರುತ್ತಲ್ಲ, ಆ ಹೊರಗಡೆಯ ತಳದ ಕೆಳಗಡೆ ನೀವು ಈ ನಂಬರ್ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಅದನ್ನು ನೀವು ಬರೀಬೇಕಾಗುತ್ತೆ. ಏಳು ನಾಲ್ಕು ಒಂದು. ಈ ನಂಬರು ಒಂದು ರೀತಿ ಮ್ಯಾಜಿಕ್ ನಂಬರೇ ಅಂತ ಹೇಳ್ತೀನಿ. ಇನ್ನೊಂದು ನಂಬರನ್ನು ಸಹ ತಿಳಿಸ್ತೀನಿ. ಈ ನಂಬರನ್ನು ನಾನು ನಿಮಗೆ ಸ್ಪಷ್ಟವಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಜಾಡಿಯ ಕೆಳಗೆ ಬರಿಬೇಕಾಗುತ್ತೆ. ಬರೆದುಬಿಟ್ಟು ಆಮೇಲೆ ನೀವೇನು ಮಾಡಬೇಕು ಅನ್ನೋದಾದರೆ, ಒಂದು ಹಿಡಿ ಉಪ್ಪನ್ನು ನೀವು ತಗೊಳ್ಬೇಕಾಗುತ್ತೆ. ನಿಮ್ಮ ಕೈಯಲ್ಲಿ ತಗೊಂಡು ಆ ಜಾಡಿಯ ಒಳಗೆ ಹಾಕಬೇಕು. ಅದರ ಮೇಲೆ ಒಂದು ತುಂಡು ಬಜ್ಜೆ ತುಂಡು ಇರುತ್ತಲ್ವ, ಅದನ್ನು ಒಂದು ತುಂಡು ಅದರ ಮೇಲೆ ಇಡಬೇಕು. ಮತ್ತೆ ನೀವು ಒಂದು ಹಿಡಿ ಉಪ್ಪನ್ನು ಮತ್ತೆ ತಗೊಳ್ಬೇಕು. ಆ ಅದರ ಮೇಲೆ ಮೂರನೇ ಲೇಯರ್ ರೀತಿ ಆಗಿ ನೀವು ಹಾಕಬೇಕು. ಹಾಕಿ ಅದರ ಮೇಲೆ ನೀವು, ನಾನು ಮೊದಲೇ ಹೇಳಿದ್ದೀನಿ, ಮುಚ್ಚಳ ಇರೋ ಥರ ಜಾಡಿಯನ್ನು ತಗೊಳ್ಳಿ ಅಂತ. ಆ ಮುಚ್ಚಳವನ್ನು ಅದರ ಮೇಲೆ ಮುಚ್ಚಬೇಕು. ಅದನ್ನು ಮುಚ್ಚಿದ ನಂತರ ನಾನು ಹೇಳ್ದಲ್ಲ ಇನ್ನೊಂದು ನಂಬರನ್ನು ಹೇಳ್ತೀನಿ ಅಂತ, ನಾನಿವಾಗ ತೋರಿಸ್ತಾ ಇದ್ದೀನಿ ನೋಡಿ ಡಿಸ್ಪ್ಲೇ ಮೇಲೆ, ಐದು ಎರಡು ಸೊನ್ನೆ. ಈ ನಂಬರನ್ನು ಮುಚ್ಚಳದ ಮೇಲ್ಭಾಗ ಅಂದರೆ ನೀವು ಮುಚ್ಚಿ ಅದರ ಮೇಲೆ ನೀವು ಬರೀಬೇಕಾಗುತ್ತೆ.
ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಇದನ್ನು ನೀವು ದೇವರ ಮನೆಯಲ್ಲೂ ಸಹ ಇಡಬಹುದು ಅಥವಾ ನಿಮ್ಮ ಅಡಿಗೆ ಮನೆಯಲ್ಲೂ ಸಹ ನೀವು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಇಡಬೇಕಾಗುತ್ತೆ. ನಾನು ಹೇಳಿದ ನಿಮಗೆ ಅರ್ಥ ಆಗಿರುತ್ತಲ್ಲ. ಒಂದು ಜಾಡಿಯನ್ನು ತಗೊಳ್ಳಿ. ಆ ಜಾಡಿಯ ಕೆಳಗಿನ ಭಾಗದಲ್ಲಿ ನಾನು ಹೇಳಿರುವ ಮೊದಲನೆಯ ನಂಬರನ್ನು ಬರೀಬೇಕು. ಆಮೇಲೆ ಆ ಜಾಡಿ ಒಳಗಡೆ ಒಂದು ಹಿಡಿ ಉಪ್ಪನ್ನು ಹಾಕಬೇಕು. ಎರಡನೇದು ಆ ಬಜ್ಜೆ ತುಂಡನ್ನು ಇಡಬೇಕು. ಮತ್ತು ಮೂರನೇದು ಮತ್ತೆ ಒಂದು ಹಿಡಿ ಉಪ್ಪನ್ನು ಹಾಕಬೇಕು. ಮತ್ತು ಆ ಮುಚ್ಚಳವನ್ನು ಮುಚ್ಚಿ ನಾನು ಇನ್ನೊಂದು ಸಾರಿ ನೆಕ್ಸ್ಟ್ ನಂಬರ್ ಹೇಳಿದ್ದೀನಲ್ಲ, ಆ ನಂಬರನ್ನು ನೀವು ಅದರ ಮೇಲೆ ಬರಿಬೇಕಾಗುತ್ತೆ. ಬರೆದು ಹಾಗೆ ಮುಚ್ಚಿ ಒಂದು ತಿಂಗಳ ಕಾಲ ನೀವು ಹಾಗೆ ಇಡಬೇಕು. ದೇವರ ಮನೆಯಲ್ಲಿ ಇಡ್ಬೋದು ಅಥವಾ ನಿಮ್ಮ ಅಡಿಗೆ ಮನೆಯಲ್ಲೂ ಸಹ ಇಡಬಹುದು. ಅದನ್ನು ನೀವು ಒಂದು ತಿಂಗಳು ಆದಮೇಲೆ, ಅಂದರೆ ಎಕ್ಸಾಂಪಲ್ ತೊಗೊಳ್ಳಿ, ಇವತ್ತು ನೀವು ಮಾಡಿದ್ದೀರಾ ಅನ್ನೋದಾದರೆ, ಇವತ್ತು ಹನ್ನೊಂದನೇ ತಾರೀಕು ಇದನ್ನು ನೀವು ಮಾಡಿದ್ದೀರಾ ಅನ್ನೋದಾದರೆ, ಬರುವ ತಿಂಗಳು ಹನ್ನೊಂದನೇ ತಾರೀಕು ನೀವು ಇದನ್ನು ಚೇಂಜ್ ಮಾಡಬೇಕಾಗುತ್ತೆ. ಚೇಂಜ್ ಮಾಡೋದು ಏನಂದರೆ, ಇದರಲ್ಲಿರುವ ಉಪ್ಪನ್ನು ವಾಪಸ್ ತೆಗೀತಿರಲ್ಲ, ತೆಗೆದು ನೀರಲ್ಲಿ ಕಲಿಸ್ಬಿಡಿ. ಆ ತುಂಡಿರುತ್ತಲ್ವ ಬಜ್ಜೆ ತುಂಡು, ಅದನ್ನು ಎಲ್ಲಾದರೂ ತುಳಿದೇ ಇರೋ ಜಾಗದಲ್ಲಿ ಹಾಕಬೇಕು. ಮತ್ತು ಆ ಜಾಡಿಯನ್ನು ನೀವು ಕ್ಲೀನ್ ಮಾಡ್ಕೊಳ್ಬೇಕು. ಸೇಮ್ ಇದೇ ಪ್ರೊಸೀಜರ್ ಇರುತ್ತೆ. ನೀವು ನಂಬರ್ಗಳನ್ನ ಬರಿಬೇಕು. ಮತ್ತು ಇದೇ ರೀತಿ ಉಪ್ಪು ಮತ್ತು ಬಜ್ಜೆ ತುಂಡು ಮತ್ತು ಉಪ್ಪು ಹಾಕಿ ಮತ್ತೆ ಮುಚ್ಚಳ ಮುಚ್ಚಿ ಸೇಮ್ ನಂಬರ್ ಬರಿಬೇಕು. ನಿಮ್ಮ ಕೋರಿಕೆಯನ್ನು ಇಡಬೇಕು. ದೇವರ ಮುಂದೆ ದೀಪ ಹಚ್ಚಿ ಇದನ್ನು ಮಾಡಿ ದೇವರ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಕೋರಿಕೆಯನ್ನು ಇಡಿ. ಅದು ನೆಕ್ಸ್ಟ್ ಮಂತು ನೀವು ಚೇಂಜ್ ಮಾಡೋದ್ರೊಳಗಡೆ ನನ್ನ ಈ ಕೋರಿಕೆ ನೆರವೇರಬೇಕು ಅಂತಲೇ ಬೇಡ್ಕೊಳ್ಳಿ, ಖಂಡಿತವಾಗಿ ನೆರವೇರುತ್ತೆ. ಮತ್ತು ನಿಮಗೆ ಬರ್ತಾ ಬರ್ತಾ ನೀವು ಇದನ್ನು ಪ್ರೊಸೀಜರ್ನ ಮಾಡ್ತಾ ಹೋಗ್ತಾ ಹೋಗ್ತಾ ನೆಮ್ಮದಿಯ ವಾತಾವರಣ ನಿಮಗೆ ಖಂಡಿತವಾಗಿ ಸಿಗುತ್ತೆ. ಕಷ್ಟದ ಮೇಲೆ ಕಷ್ಟ, ಸಮಸ್ಯೆಯ ಮೇಲೆ ಸಮಸ್ಯೆಯನ್ನು ಒದ್ದಾಡ್ತಾ ಇದ್ದೀರಿ ಅನ್ನೋದಕ್ಕೆ ಖಂಡಿತ ಒಂದು ರೀತಿ ನಿಮಗೆ ಒಂದು ಫುಲ್ ಸ್ಟಾಪ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಭಗವಂತನ ಮೇಲೆ ನಂಬಿಕೆ ಇಟ್ಟು ಮಾಡಿ, ಯಾಕಂದರೆ ನಿಮ್ಮ ಮನೆ ದೇವರೇ ನಿಮಗೆ ಮೊದಲಾಗಿ ನಿಲ್ಲೋದು ಅಂತ ನಾನು ಹೇಳಿದ್ದೀನಿ, ಇವಾಗಲೂ ಹೇಳ್ತೀನಿ. ಆದ್ದರಿಂದ ನಿಮ್ಮ ಮನೆ ದೇವರು ಅಂದರೆ ಕುಲದೇವರ ಮೇಲೆ ನಂಬಿಕೆ ಇಟ್ಟು ಇದನ್ನು ಫಾಲೋ ಮಾಡ್ತಾ ಹೋಗಿ, ಖಂಡಿತವಾಗಿ ನೆಮ್ಮದಿಯ ಜೀವನ ನಿಮ್ಮದಾಗುತ್ತೆ ಅಂತಲೇ ಹೇಳ್ತಾ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ. ಖಂಡಿತ ಇವತ್ತು ನಿಮಗೆ ಮಿಸ್ ಆದರೂ ಸಹ ನೆಕ್ಸ್ಟ್ ಬುಧವಾರ ಆದರೂ ನೀವು ಖಂಡಿತ ಮಾಡ್ಬೋದು. ನಿಮಗೆ ಬುಧವಾರಗಳಲ್ಲಿ ನಿಮಗೆ ಯಾವಾಗಾಗುತ್ತೋ, ಬೆಳಗ್ಗೆ ಆದರೆ ಬೆಳಗ್ಗೆ, ಸಂಜೆ ಆದರೆ ಸಂಜೆ ಈ ಪ್ರೊಸೀಜರ್ನ ಮಾಡ್ತಾ ಹೋಗಿ, ತಿಂಗಳಿಗೊಂದ್ಸರಿ ಚೇಂಜ್ ಮಾಡ್ತಾ ಹೋಗಿ, ಎಲ್ಲವೂ ಸಹ ಬದಲಾವಣೆ ನಿಮಗೆ ಗೊತ್ತಾಗುತ್ತೆ ಅಂತಲೇ ಹೇಳ್ತಾ, Jai varahi, ಶ್ರೀಮಾತ್ರೆಯೇ ನಮಃ.